ಭಾಗ್ಯಲಕ್ಷ್ಮೀ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಇದೇನತ್ತೆ ಇದು, ಈ ತರ ಆಗೋಯ್ತು, ಬ್ರೋ ಈ ತರ ಉಲ್ಟಾ ಹೊಡಿತಾನಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ನೆಕ್ಸ್ಟ್ ನಾವು ಏನ್ ಮಾಡೋದು ಅತ್ತೆ, ಈ ಮದ್ವೆನ ಹೇಗ್ ನಿಲ್ಸೋದು ಅಂತ ಆಗ ಕನ್ನಿಕಾ ಟೆನ್ಷನ್ ಮಾಡ್ಕೊಂಡು ಕೇಳ್ತಿರ್ಬೇಕಾದ್ರೆ, ಯಾಕ್ ಕನ್ನಿಕಾ ಇಷ್ಟೊಂದು ಟೆನ್ಷನ್ ಮಾಡ್ಕೊಂಡಿದ್ಯಾ ನೋಡು, ಇನ್ನೂ ಕೂಡ ಏನೂ ಆಗಿಲ್ಲ. ಆದಿ ಇವಾಗ ಏನ್ ತಾನೇ ಹೇಳಿರೋದು, ಆ ಭಾಗ್ಯನ ಬಗ್ಗೆನೆ ಪರವಾಗಿನೇ ಮಾತಾಡಿರೋದು ಅಷ್ಟೇ ತಾನೇ. ಸದ್ಯದಲ್ಲೇ ಆ ಭಾಗ್ಯ ಎಂತವಳು ಅಂತ ಅವನಿಗೂ ಕೂಡ ಗೊತ್ತಾಗುತ್ತೆ. ನೀನ್ ಅದ್ರ ಬಗ್ಗೆ ಏನನ್ನು ಟೆನ್ಷನ್ ಮಾಡ್ಕೋಬೇಡ ನೋಡು. ಆದಿ ನಮ್ಗೆ ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ಏನಾಯ್ತು, ನಾವಿಬ್ರು ಇದೀವಲ್ವಾ, ಈ ಭಾಗ್ಯ ಹಾಗೆ ಈ ಪೂಜನ್ ಮದ್ವೆನ ನಿಲ್ಸೋಕೆ ಅವ್ರಿಬ್ರಿಗೆ ಬುದ್ಧಿ ಕಲ್ಸಕ್ಕೆ ನಾವಿಬ್ರೇನೆ ಸಾಕು ಬಿಡು. ನೋಡು, ಏನೇ ಚೇಂಜಸ್ ಆದ್ರೂ ಕೂಡ ಈ ಪ್ಲಾನ್ ಮಾತ್ರ ಯಾವುದೇ ಕಾರಣಕ್ಕೂ ಬದಲಾಗಬಾರ್ದು. ಇವಾಗ ನಮ್ದೇ ಆಸ್ it is plan ಇದೆ ನೋಡು, ಇದೇನೆ ಕಂಟಿನ್ಯೂ ಆಗುತ್ತೆ. ಇದ್ರದಿಂದ ಆ ಭಾಗ್ಯ ಹೇಗೆ ಮದ್ವೆ ನಿಲ್ಲಿಸ್ತಾಳಂತ ನೀನೇನೆ ನೋಡ್ತಾ ಇರೋ, ನೀನ್ ಇದ್ರ ಬಗ್ಗೆ ಜಾಸ್ತಿ ಏನನ್ನು ಕೂಡ ವರಿ ಮಾಡ್ಕೋಬೇಡ ಅಂತ ಕನ್ನಿಕಾಗೆ ಹಾಗೆ ಮೀನಾಕ್ಷಿ ಸಮಾಧಾನ ಮಾಡ್ತಾ ಇರ್ಬೇಕಾದ್ರೆ, ನನ್ಗಂತೂ ಒಂದೂನು ಅರ್ಥನೇ ಆಗ್ತಾ ಇಲ್ಲ ಅತ್ತೆ. ಈ ಪ್ಲಾನ್ ಇಂದ ಏನಾದ್ರೂನು ಮದ್ವೆ ನಿಂತು ಹೋದ್ರೆ ಅಷ್ಟೇ ಸಾಕು, ಇಲ್ಲ ಅಂತಂದ್ರೆ ಎಲ್ಲದನ್ನು ನಮ್ ಕೈ ಮೀರಿ ಹೋಗ್ಬಿಡುತ್ತೆ ಅತ್ತೆ ಅಂತ ಆಗ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ನೋ ನೋ, ಆತರ ಎಲ್ಲ ಏನೂ ಆಗಲ್ಲ. ಈ ಮೀನಾಕ್ಷಿ ಒಂದ್ಸರಿ ಪ್ಲಾನ್ ಮಾಡಿದಾಳಂತಂದ್ರೆ ಅದ್ ಯಾವ್ದೇ ಕಾರಣಕ್ಕೂ ಫ್ಲಾಪ್ ಆಗೋ ಚಾನ್ಸೇ ಇಲ್ಲ. ನೋಡ್ತಾ ಇರು ಈ ಮದ್ವೆ ಹೇಗ್ ನಿಂತೋಗುತ್ತೆ ಅಂತ. ಸರಿ ಸರಿ, ನಮ್ಗಲ್ಲಿ ಇವಾಗ ಹೇಗ್ ಅರೇಂಜ್ಮೆಂಟ್ ಎಲ್ಲ ಆಗಿದೆ ಅಂತ ನೋಡ್ಕೋಬೇಕು, ಬಾ ಅಲ್ಲಿ ಹೋಗೋಣ ಅಂತ ಆಗ ಮೀನಾಕ್ಷಿ ಕರಿತಿರ್ಬೇಕಾದ್ರೆ, ಅತ್ತೆ ನೀವು ಹೋಗಿರಿ, ನನ್ಗೊಂದು ಫೋನ್ ಮಾಡಕ್ಕಿದೆ ಅಂತ ಆಗ ಕನ್ನಿಕಾ ಹೇಳ್ಬಿಡ್ತಾಳೆ. ಫೋನಾ ಯಾರಿಗದು ಅಂತ ಆಗ ಮೀನಾಕ್ಷಿ ಕೇಳ್ತಿರ್ಬೇಕಾದ್ರೆ, ಅದು ನನ್ನ ಫ್ರೆಂಡ್ಗೆ ಒಂದು ಕಾಲ್ ಮಾಡಕ್ಕಿದೆ, ಇಂಪಾರ್ಟೆಂಟ್ ಕಾಲು, ಹಾಗಾಗಿ ನಾನು ಕಾಲ್ ಮಾಡಿ ಮಾತಾಡ್ಕೊಂಡು ಬರ್ತೀನತ್ತೆ, ನೀವು ಹೋಗಿರಿ ಅಂತ ಕನ್ನಿಕಾ ಹೇಳಿದ ತಕ್ಷಣ, ಹೋ ಹೌದಾ, ಸರಿ ನಾನು ಹೋಗ್ತೀನಿ, ನೀನು ಬಂದಿರು ಅಂತ ಹೇಳ್ಬಿಟ್ಟು ಮೀನಾಕ್ಷಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ಕನ್ನಿಕಾ ಮಾತ್ರ, ಅತ್ತೆ ಬ್ರೋ ನೀವು ಯಾವುದೇ ಕಾರಣಕ್ಕೂ ಈ ಭಾಗ್ಯನ ಬಿಟ್ಟದಿದ್ರು ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ ಅತ್ತೆ. ಇವಾಗ ನೀವು ಪ್ಲಾನ್ ಮಾಡ್ತಿದ್ರಲ್ಲ ಆ ಪ್ಲಾನ್ ನಡೀಲಿ, ಅದೇ ತರ ನಾನು ಕೂಡ ಒಂದ್ ಪ್ಲಾನ್ ಮಾಡ್ತೀನಿ ಅತ್ತೆ. ಅದ್ರದಿಂದ ಈ ಭಾಗ್ಯ ತನ್ನ ತಂಗಿ ಪೂಜನ್ ಮದ್ವೆ ಮಾಡ್ಸೋದ್ ಹೋಗ್ಲಿ, ಇಲ್ಲಿ ಬಂದಿದಾರ್ ನೋಡಿ, ಅವ್ರ ಎದುರುಗಡೆ ತನ್ನ ಮುಖನೂ ಕೂಡ ಎತ್ತಿ ಯಾರಿಗೂ ಕೂಡ ತೋರ್ಸಕ್ ಆಗ್ಬಾರ್ದು, ಆ ತರ ನಾನು ಅವಮಾನ ಮಾಡ್ತೀನಿ, ನೋಡ್ತಾ ಇರಿ ಅತ್ತೆ ಅಂತ ಹೇಳ್ಕೊಂಡು ಬಾ. ಹಾಗೆ ಕನ್ನಿಕಾ ಫೋನನ್ನ ತೆಗೆದು ಒಂದು ಕಾಲನ್ನ ಮಾಡ್ಬಿಡ್ತಾಳೆ. ಕಾಲನ್ ಮಾಡಿ ಹಾಗೆ ಮಾತಾಡಿ ಕಾಲನ್ನ ಕಟ್ ಮಾಡ್ಬಿಡ್ತಾಳೆ. ಏಯ್ ನೋಡ್ತಾ ಇರು ಭಾಗ್ಯ, ನನ್ ಪ್ಲಾನ್ ಆಲ್ರೆಡಿ ಇವಾಗ ನಾನು ಸ್ಟಾರ್ಟ್ ಮಾಡಾಗಿದೆ ಕಣೆ, ಇನ್ನ ಇದ್ರದಿಂದ ಹೇಗ್ ನೀನು ಬಚಾವ್ ಆಗ್ತೀಯ ಅಂತ ನಾನು ನೋಡೇ ಬಿಡ್ತೀನಿ. ಭಾಗ್ಯ ವೇಟ್ ಅಂಡ್ ವಾಚ್, ನಿನ್ನ ಅವಮಾನಕ್ಕೆ ಮಾಡಕ್ಕೆ ಕೌಂಟ್ ಡೌನ್ ಶುರುವಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ ಕನ್ನಿಕಾ. ಇನ್ನ ಒಂದ್ ಕಡೆ ಕುಸುಮ ಹತ್ರ ಭಾಗ್ಯ ಬಂದ್ಕೊಂಡು, ಅತ್ತೆ ನೀವಿಲ್ಲೇ ಪೂಜನ್ ಹತ್ರ ಇರಿ, ಅವಳಿಗೆ ಏನೇನ್ ಬೇಕು ಅಂತ ಅದಕ್ಕೆಲ್ಲದನ್ನು ಕೂಡ ಸಹಾಯ ಮಾಡ್ತೇರಿ. ಇನ್ನೇನು ಇವಾಗ ನಮ್ ಬಳೆ ಶಾಸ್ತ್ರಕ್ಕೆಲ್ಲ ಸಮಯ ಆಗ್ತಾ ಇದೆ ಅತ್ತೆ, ನಮ್ಮ ಹತ್ರ ಜಾಸ್ತಿ ಸಮಯ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ಆಯ್ತಮ್ಮ ಪೂಜನ್ ಹತ್ರ ಇದ್ದು ನಾನ್ ನೋಡ್ಕೊಂತೀನಿ, ಇವಾಗ ನೀನೆಲ್ಲಿಗೆ ಹೋಗ್ತೀಯಮ್ಮ ಅಂತ ಆಗ ಕುಸುಮ ಕೇಳ್ತಿರ್ಬೇಕಾದ್ರೆ, ಅದು ಅತ್ತೆ ನಾನು ಸ್ವಲ್ಪ ಅಪ್ಪನ ಹತ್ರ ಹೋಗ್ ಬರ್ತೀನಿ, ಪಾಪ ಅವಾಗಿಂದ ಅವ್ರೊಬ್ರನ್ನೇ ಕೆಲಸ ಮಾಡ್ಕೊಂತ ಇದ್ರೆ, ಅಲ್ಲವರಿಗೆ ನನ್ನಿಂದ ಏನಾದ್ರೂ ಸಹಾಯ ಬೇಕು ಅಂತ ಕೇಳ್ಕೊಂಡು ಏನಾದ್ರೂ ಇದ್ರೆ ನಾನು ಅಲ್ಲೂ ಸ್ವಲ್ಪ ಕೆಲಸ ಮಾಡ್ಬರ್ತೀನಿ ಅತ್ತೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ಹೌದಮ್ಮ ಒಳ್ಳೆ ಮಾತು, ಪಾಪ ಅವಾಗಿಂದ ನಿಮ್ಮಪ್ಪ ಒಬ್ರನ್ನೇ ಕಷ್ಟಪಡ್ತಾ ಇದ್ರೆ, ಹೋಗಮ್ಮ ಭಾಗ್ಯ, ಅದೇನಾದ್ರೂ ಸಹಾಯ ಬೇಕಾದ್ರೆ ಮಾಡ್ಬಿಟ್ಟು ಬಾರಮ್ಮ ಅಂತ ಕುಸುಮ ಅವರು ಹೇಳಿದ ತಕ್ಷಣ ಸರಿ ಆಯ್ತು ಅತ್ತೆ ಅಂತ ಹೇಳ್ಕೊಂಡು ಭಾಗ್ಯ ಅಲ್ಲಿಂದ ಹಾಗೆ ಹೊರಗಡೆ ಬಂದ್ಬಿಡ್ತಾಳೆ.
ಇನ್ನ ಒಂದ್ ಕಡೆ ತಾಂಡವ್ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ಹಾಗೆ ಕಾರಿನಿಂದ ವೆನು ಮುಂದೆನೆ ಇಳಿದು ಆ ಕಿಶನ್ ಮತ್ತೆ ಪೂಜಾ ಮದ್ವೆ ಆಗ್ತಿರೋ ಬೋರ್ಡ್ ಅನ್ನು ನೋಡ್ಕೊಂಡು ಹಾಗೆ ಒಂದು ಫ್ಲಾಶ್ ಬ್ಯಾಕ್ ಅನ್ನು ಕೂಡ ನೆನ್ಪ್ ಮಾಡ್ಕೊಂತಾನೆ. ಕನ್ನಿಕಾ ಫೋನ್ ಮಾಡಿ ಹೇಳಿರೋದು, ನೋಡು ಇಷ್ಟು ದಿನ ನಾನ್ ನಿಮ್ಗೆ ತುಂಬಾನೇ ಅರ್ಜೆಂಟ್ ಇರುವಾಗ ಎಂತೆಂತ ಸಮಯದಲ್ಲಿ ನಾನು ಹೆಲ್ಪ್ ಮಾಡಿದೀನಿ, ಹಾಗೆ ಇವತ್ತು ನಿಮ್ಮಿಂದ ನನಗೊಂದು ಹೆಲ್ಪ್ ಮಾಡ್ಬೇಕು ಅಂತ ಕನ್ನಿಕಾ ಕೇಳಿದ ತಕ್ಷಣ ಅಫ್ಕೋರ್ಸ್ ಕನ್ನಿಕಾ, ನೀನ್ ಕೇಳೋದ್ ಹೆಚ್ಚ ನಾನ್ ಮಾಡೋದ್ ಹೆಚ್ಚ, ಅದೇನ್ ಹೆಲ್ಪ್ ಬೇಕು ಅಂತ ಕೇಳಿ, ನಾನು ನಿಮ್ಗೋಸ್ಕರ ನಾನು ಏನ ಹೆಲ್ಪ್ ಬೇಕಾದ್ರೂ ಮಾಡಕ್ಕೆ ರೆಡಿ ಇದ್ದೀನಿ ಅಂತ ತಾಂಡವ್ ಕೇಳ್ತಿರ್ಬೇಕಾದ್ರೆ ಏನಿಲ್ಲ, ಅದೇ ನಿಮ್ದು ವೈಫ್ ಇದ್ದಾಳೆ, ಫಸ್ಟ್ ವೈಫ್ ಭಾಗ್ಯ ಇದ್ದಾಳಲ್ವಾ, ಅವಳ ತಂಗಿ ಪೂಜಾದು ನನ್ನ ಹಾಗೆ ನಮ್ಮನೆ ಹುಡುಗ ಕಿಶನ್ದು ಇವತ್ತು ಮದ್ವೆ ಆಗ್ತಾ ಇದೆ, ಯಾವುದೇ ಕಾರಣಕ್ಕೂ ಇವತ್ತು ಆ ಮದ್ವೆ ನಡಿಬಾರ್ದು, ನೀವು ಈ ಮದ್ವೆ ನಿಲ್ಸಕ್ಕೆ ನನಗ್ ಹೆಲ್ಪ್ ಮಾಡ್ಬೇಕು ಅಂತ ಆಗ ಕನ್ನಿಕಾ ಕೇಳಿದ ತಕ್ಷಣ ಅಷ್ಟೇ ತಾನೇ, ನೀವೇನನ್ನು ಕೂಡ ಯೋಚನೆ ಮಾಡ್ಬೇಡಿ, ಇವತ್ತು ಅವರಿಬ್ರದ್ದು ಮದ್ವೆ ಆಗ್ತಾ ಇದೆಯಾ, ಅದನ್ನು ನನ್ಗೇನೆ ಹೇಳ್ದೇನೆ ಮದ್ವೆ ಮಾಡ್ಸಕ್ ಹೊರಟಿದಾರ, ಯಾವುದೇ ಕಾರಣಕ್ಕೂ ಈ ಮದ್ವೆ ನಾನ್ ನಡಿಯಕ್ಕೇನೆ ಬಿಡಲ್ಲ, ಈ ಮದ್ವೆ ನಿಂತು ಹೋಯ್ತು, ಹಾಗೆ ನಿಮ್ ಪ್ಲಾನ್ ಕೂಡ ಸಕ್ಸಸ್ ಆಯ್ತು ಅಂತ ನೀವ್ ಅಂದ್ಕೊಳ್ಳಿ ಅಂತ ಹಾಗೆ ತಾಂಡವ್ ಫೋನಲ್ಲಿ ಮಾತಾಡಿರೋದು ಎಲ್ಲದನ್ನು ಕೂಡ ಕಾರಿಂದ ಇಳಿದು ಆ ವೆನುನ ನೋಡ್ಕೊಂಡು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ಏಯ್ ಭಾಗ್ಯ, ನನ್ನನ್ನೇ ಬಿಟ್ಬಿಟ್ಟು ಈ ಮದ್ವೆನ ಮಾಡಿ ನೀನು ಎಲ್ಲದನ್ನು ಸಹಿ ಅಂತ ಅನ್ಸ್ಕೋಬೇಕು ಅನ್ಕೊಂಡಿದ್ದೇನೆ, ನಾನು ಬಂದಾಯ್ತು ಕಣೆ, ಇವತ್ತು ಏನಾದ್ರಾಗ್ಲಿ ಈ ಮದ್ವೆ ನಾನು ಹೆಂಗ್ ನಡೆಸ್ತಿ ಅಂತ ನೀನನ್ನು ಕೂಡ ನೋಡೇ ಬಿಡ್ತೀನಿ, ಏನಾದ್ರಾಗ್ಲಿ ಈ ಮದ್ವೆ ನಡಿಯಕ್ಕಂತೂ ನಾನ್ ಬಿಡಲ್ಲ ಭಾಗ್ಯ, ಯಾವ್ದೇ ಕಾರಣಕ್ಕೂ ನಾನ್ ಬಿಡಿಯಲ್ಲ, ಇವತ್ತು ಈ ಮದ್ವೆನ ನಿಲ್ಲಿಸ್ಬಿಟ್ಟು ಹಾಗೆ ಬಂದವ್ರ ಮುಂದೆ ನಿನ್ ಮಾನ ಮರ್ಯಾದೆನ ಹೆಂಗ್ ಕಳೀತಾ ಇರ್ತೀನಂತ ನೋಡ್ತಾ ಇರುವಂತ ಕೋಪ ಮಾಡ್ಕೊಂಡು ಹೇಳ್ಕೊಂಡು ತಾಂಡವ್ ಬರ್ತಿರ್ಬೇಕಾದ್ರೆ ಈ ಕಡೆ ಅದೇ ಟೈಮ್ಗೆ ಸರಿಯಾಗಿ ಅಪ್ಪನ ಹತ್ರ ಹೋಗ್ಬೇಕು ಅಂತ ಭಾಗ್ಯನೂ ಕೂಡ ಬರ್ತಾ ಇರ್ತಾಳೆ. ಹಾಗೆ ದೂರದಲ್ಲಿ ತಾಂಡವ್ ಬರ್ತಿರೋದನ್ನ ನೋಡ್ಕೊಂಡು ಭಾಗ್ಯ ಅಂತೂ ತುಂಬಾನೇ ಶಾಕ್ ಆಗಿ ಓಡ್ ಹೋಗಿ ಬಚ್ಚಿಟ್ಕೊಂಡ್ ಬಿಡ್ತಾಳೆ. ಇವ್ರು ಇಲ್ಲಿ ಇವಾಗ ಈ ತರ ಕೋಪ ಮಾಡ್ಕೊಂಡು ಬರ್ತಿದಾರಂತಂದ್ರೆ ಪಕ್ಕ ಇವ್ರು ಯಾವ್ದೋ ಒಂದ್ ಕಾರಣ ಇಟ್ಕೊಂಡೇ ಬರ್ತಿದಾರೆ. ಇಲ್ಲ ಇಲ್ಲ, ಯಾವ್ದೇ ಕಾರಣಕ್ಕೂ ಇವ್ರು ಈ ಮದ್ವೆಗೆ ಇವರಿಂದ ಯಾವ್ದೇ ಕಾರಣಕ್ಕೂ ಅಡ್ಡಿ ಆಗಕ್ಕೆ ನಾನ್ ಬಿಡಲ್ಲ ಅಂತ ಹೇಳ್ಕೊಂಡು ಭಾಗ್ಯನೇ ತುಂಬಾ ಗಾಬರಿ ಆಗ್ಬಿಟ್ಟು ಮತ್ತೆ ಕುಸುಮ ಹತ್ರ ಓಡ್ ಬಂದ್ಬಿಡ್ತಾಳೆ. ಯಾಕಮ್ಮ ಭಾಗ್ಯ ಈ ತರ ಓಡ್ ಬರ್ತಿದ್ಯಲ್ಲ, ಏನಾಯ್ತು ಅಂತಾಗ ಕುಸುಮ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಅತ್ತೆ ಒಂದು ದೊಡ್ಡ ಅನಾಹುತ ಆಯ್ತು ಅತ್ತೆ ಅಂತ ಆಗ ಭಾಗ್ಯ ಹೇಳ್ಬಿಡ್ತಾಳೆ. ಅಯ್ಯೋ ಭಾಗ್ಯ, ನೀನ್ ಈ ತರ ಹೇಳಿದ್ರೆ ನನ್ಗೆ ಏನಮ್ಮ ಅರ್ಥ ಆಗುತ್ತೆ, ಸ್ವಲ್ಪ ಬಿಡಿಸಿ ಹೇಳ್ಬಾರ್ದಾ ಅಂತ ಆಗ ಕುಸುಮ ಅವರು ಕೇಳ್ತಿರ್ಬೇಕಾದ್ರೆ ಬನ್ನಿ ಅತ್ತೆ ಅಂತ ಹೇಳ್ಕೊಂಡು ಹಾಗೆ ಕುಸುಮನ ಸೈಡಿಗೆ ಕರ್ಕೊಬಂದು ಅತ್ತೆ ಅವ್ರು ಬಂದಿದ್ದಾರೆ ಅತ್ತೆ ಅಂತ ಆಗ ಭಾಗ್ಯ ಹೇಳ್ತಾಳೆ. ಅವರು ಅಂದ್ರೆ ಯಾರಮ್ಮ ಅಂತ ಕೇಳ್ತಾರೆ. ಅದೇ ಅತ್ತೆ ನಿಮ್ ಮಗ, ಅವರು ಕೋಪ ಮಾಡ್ಕೊಂಡು ಈ ಕಡೆ ಮದ್ವೆ ಹಾಲ್ ಕಡೆನೆ ಬರ್ತಾ ಇದಾರತ್ತೆ, ನನ್ಗೆ ಯಾಕೋ ಅವ್ರು ಬರ್ತಾ ಇರೋದು ಸ್ಪೀಡ್ ಅನ್ನು ನೋಡಿದ್ರೆ ಏನೋ ದೊಡ್ಡ ಅನಾಹುತ ಮಾಡೋಕೆನೆ ಬರ್ತಾ ಇದಾರಂತ ನನ್ಗೆ ಅನ್ನಿಸ್ತಾ ಇದೆ, ಏನ್ ಮಾಡೋದು ಅತ್ತೆ, ಇವಾಗ ಅವ್ರು ಬಂದ್ರೆ ಎಲ್ಲ ಹಾಳಾಗ್ಬಿಡುತ್ತೆ ಅತ್ತೆ ಅಂತ ಆಗ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಅವನು ಇಲ್ಲಿಗೂನು ಕೂಡ ಬಂದ್ಬಿಟ್ಟಿದಾನ, ಬರ್ಲಿ ಬರ್ಲಿ ಭಾಗ್ಯ, ನೀನೇನನ್ನು ಕೂಡ ಯೋಚನೆ ಮಾಡ್ಬೇಡ, ಅವನ್ನ ಹೇಗ್ ಬಂದ ದಾರಿಯಲ್ಲೇನೆ ವಾಪಸ್ ಕಳಿಸ್ಬೇಕು ಅಂತ ನನ್ಗೆ ಚೆನ್ನಾಗಿನೇ ಗೊತ್ತಮ್ಮ, ನೀನು ಇಲ್ಲಿ ನಿಂತ್ಕೊಂಡು ಪೂಜನ್ ಕಡೆ ಗಮನ ಹರಿಸು, ಅವನು ಏನು ಅಂತ ನಾನ್ ನೋಡ್ಕೊಂತೀನಿ ಅಂತ ಹಾಗೆ ಕುಸುಮ ಅವರು ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಗಡೆ ಬಂದ್ಬಿಡ್ತಾರೆ.
ಈ ಕಡೆ ತಾಂಡವ್ ಮಾತ್ರ ಕೋಪ ಮಾಡ್ಕೊಂಡು, ಎಷ್ಟು ಧೈರ್ಯ ಇದ್ದಿದ್ರೆ ಮನೆ ಮಗನಿಂದಾನೇ ವಿಷಯನ ಮುಚ್ಚಿಟ್ಟು ಬಿಟ್ಟು ನೀವು ಮದ್ವೆ ಮಾಡ್ಸಕ್ಕೆ ಹೊರಟಿದ್ದೀರಾ, ನೋಡ್ತೀನಿ ನೋಡ್ತೀನಿ, ನಾನಿನ್ನ ಬಂದಾಯ್ತಲ್ವಾ, ಅದು ಹೆಂಗ್ ಮದ್ವೆ ಮಾಡಿಸ್ತೀರಂತ ನಾನು ನೋಡ್ತೀನಿ ಅಂತ ತಾಂಡವ್ ಕೋಪ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಆಗ ಎದುರುಗಡೆ ಕುಸುಮ ಬಂದ್ಕೊಂಡು ದೊಡ್ಡ ಬೆತ್ತ ಹಿಡ್ಕೊಂಡು ನಿಂತ್ಕೊಂಡ್ ಬಿಡ್ತಾರೆ. ಏಯ್ ನಿಂತ್ಕೊಳ್ಳೋ, ಎಲ್ಲಿಗೆ ಹೋಗ್ತಾ ಇದೀಯ ಅಂತ ಗಟ್ಟಿಯಾಗಿ ಕೂಗ್ಬಿಡ್ತಾರೆ. ಆಗ ತಾಂಡವ್ ಕುಸುಮನ್ ವಾಯ್ಸ್ ಅನ್ನು ಕೇಳ್ಕೊಂಡು ಗಾಬರಿಯಿಂದ ಹಿಂದೆ ತಿರುಗಿ ನೋಡ್ತಾ ಇದ್ರೆ ಕುಸುಮ ಅವರು ದೊಡ್ಡ ದೊಡ್ಡ ಕಣ್ ಬಿಟ್ಕೊಂಡು ಬೆತ್ತ ಹಿಡ್ಕೊಂಡು ಹಾಗೆ ನಿಂತ್ಕೊಂಡಿರ್ತಾರೆ. ಆಗ ನೀನು ಇಲ್ಲಿ ಮಾಡ್ತಾ ಇದೀಯಾ, ನಿನ್ನನ್ ಯಾರೋ ಇಲ್ಲಿಗೆ ಬಾ ಅಂತ ಕರ್ದವ್ರು ಅಂತ ಆಗ ಕುಸುಮ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ಕುಸುಮಾಂಬೆ, ನನ್ನನ್ ಯಾರು ಇಲ್ಲಿ ಕರಿಬೇಕು, ನಾನು ಕೂಡ ಈ ಮನೆದು ಮಗ ತಾನೆ, ಹಾಗಾಗಿ ನೀವು ಮದುವೆ ಮಾಡ್ತಿದ್ದೀರಾ ಅಂತ ಗೊತ್ತಾಯ್ತು, ಅದನ್ನೇ ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದೆ ಕುಸುಮಾಂಬೆ ಅಂತ ಆಗ ತಾಂಡವ್ ಹೇಳ್ತಿರ್ಬೇಕಾದ್ರೆ, ನನಗ್ ಗೊತ್ತಾಯ್ತು ನೀನು ಯಾವ ಕೆಟ್ಟ ಉದ್ದೇಶ ಇಲ್ಲಿಗೆ ಇಟ್ಕೊಂಡು ಬಂದಿದ್ಯಾ ಅಂತ ನನ್ಗೆ ಚೆನ್ನಾಗಿನೇ ಗೊತ್ತು. ನೋಡು, ಯಾವ್ದೇ ಕಾರಣಕ್ಕೂ ನೀನ್ ಬಂದಿರುವ ಉದ್ದೇಶ ನಡೆಯೋಕಂತೂ ನಾನ್ ಬಿಡಲ್ಲ. ನಿನ್ಗೇನೋ ಇಲ್ಲಿ ಕೆಲ್ಸ, ಹೋಗ್ತಾ ಇರು ಇಲ್ಲಿಂದ, ಇಲ್ಲಿಂದ ತಿರುಗು ವಾಪಸ್ ತಿರುಗು ನೋಡ್ದೇನೆ ನೀನ್ ಇಲ್ಲಿಂದ ವಾಪಸ್ ಹೋಗ್ತಾ ಇರು ಅಂತ ಆಗ ಕುಸುಮ ಬೈತಿರ್ಬೇಕಾದ್ರೆ, ಗೊತ್ತಾಯ್ತಾ ಕುಸುಮಾಂಬೆ, ಗೊತ್ತಾಯ್ತಾ? ಹಾಗಾದ್ರೆ ನಾನ್ ಇನ್ನ ವಿಷಯನ ಮುಚ್ಚಿಡೋದ್ರಲ್ಲಿ ಯಾವುದು ಉದ್ದೇಶನೂ ಇಲ್ಲ. ನೋಡು, ನಾನ್ ಬಂದಿರೋದು ಉದ್ದೇಶನ ಏನು ಅಂತ ಕರೆಕ್ಟ್ ಆಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊ. ನೋಡು, ನಾನ್ ಬಂದಿರೋದೇ ಈ ಮದ್ವೆನ ನಿಲ್ಸಕ್ಕೆ, ಯಾವ್ದೇ ಕಾರಣಕ್ಕೂ ಈ ಮದ್ವೆ ಆಗಕ್ಕೆ ನಾನ್ ಬಿಡಲ್ಲ ಅಂತ ಆಗ ತಾಂಡವ್ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಕುಸುಮಾಗಂತೂ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಅಯೋಗ್ಯ, ಏನೋ ಬೊಗಳ್ತಾ ಇದೀಯಾ, ಪಾಪ ಭಾಗ್ಯ ಅಷ್ಟೊಂದು ಕಷ್ಟ ಪಟ್ಬಿಟ್ಟು ಪೂಜನ್ ಮದ್ವೆ ಮಾಡ್ಬೇಕು ಅಂತ ಅನ್ಸದಿದ್ರೆ ಈ ಅನಿಷ್ಟ ಬಾಯಲ್ಲಿ ನೀನು ಮದ್ವೆ ನಿಲ್ಸೋ ಬಗ್ಗೆ ಮಾತಾಡ್ತಿದ್ಯಾ? ನೋಡು, ಯಾವ್ದೇ ಕಾರಣಕ್ಕೂ ನಿನ್ನ ಉದ್ದೇಶ ಈಡೇರಕ ನಾನ್ ಬಿಡಲ್ಲ, ಏಯ್ ಬಾರು ಅಂತ ಹೇಳ್ಕೊಂಡು ಹಾಗೆ ತಾಂಡವ್ ಕಾಲರ್ ಪಟ್ಟಿನ ಹಿಡ್ಕೊಂಡು ಎಳ್ಕೊಂಡು ಹೋಗ್ಬಿಡ್ತಾರೆ ಒಂದು ಅಲ್ಲೇ ಪಕ್ಕದಲ್ಲಿರೋ ಸ್ಟೋರ್ ರೂಮ್ ಕಡೆಗೆ. ನೋಡು, ಈ ಮದ್ವೆ ಮುಗಿಯೋ ತನಕ ನೀನ್ ಇದೇ ಸ್ಟೋರ್ ರೂಮ್ ಅಲ್ಲೇನೆ ಬಿದ್ದಿರ್ಬೇಕು, ಯಾವ್ದೇ ಕಾರಣಕ್ಕೂ ಆಚೆ ಬರ್ಬಾರ್ದು ಅಂತ ಕುಸುಮ ಹೇಳ್ತಿರ್ಬೇಕಾದ್ರೆ ಅದು ಸಾಧ್ಯನೇ ಇಲ್ಲ, ನಾನ್ ಆಚೆ ಬಂದೇ ಬರ್ತೀನಿ, ಭಾಗ್ಯನ್ ಸತ್ಯನ ಎಲ್ರ ಮುಂದೆ ಆ ಭಾಗ್ಯ ಎಂತವಳು ಅಂತ ಹೇಳಿ ಈ ಮದ್ವೆನ ನಿಲ್ಲಿಸೇ ನಿಲ್ಲಿಸ್ತೀನಿ, ಇವತ್ ನೀನ್ ಎಷ್ಟೇ ಕಷ್ಟಪಟ್ರು ನನ್ನನ್ನಂತೂ ತಡಿಯಕ್ ಆಗೋದೇ ಇಲ್ಲ ಅಮ್ಮ ಅಂತ ತಾಂಡವ್ ಹೇಳ್ತಿರ್ಬೇಕಾದ್ರೆ, ಹೌದಾ ತಡಿಯಕ್ ಆಗಲ್ವಾ ಅಂತ ಹೇಳ್ಕೊಂಡು ಕೈಯಲ್ಲಿರುವ ಕೋಲ್ನಿಂದ ತಾಂಡವ್ ಕಾಲ್ಗೆ ಮತ್ತೆ ಕೈಗೆ ಚೆನ್ನಾಗಿ ಬಾರಿಸ್ಬಿಡ್ತಾರೆ. ನೋಡಮ್ಮ, ನೀನ್ ನನ್ಗೆ ಹೊಡೆದ್ರು ಅಷ್ಟೇ, ಬಡದ್ರು ಅಷ್ಟೇ, ನನ್ನ ಸಾಯಿಸಿದ್ರು ಅಷ್ಟೇ ಅಮ್ಮ, ಆದ್ರೆ ಈ ಮದ್ವೆ ನಾನು ನಿಲ್ಸಿ ನಿಲ್ಲಿಸ್ತೀನಿ ಅಂತ ತಾಂಡವ್ ಹಾಗೆ ಕುಸುಮನೆ ತಳ್ಳಿಬಿಟ್ಟು ಹೊರಗಡೆ ಬರ್ಬೇಕು ಅಂತ ಟ್ರೈ ಮಾಡ್ತಾನೆ. ಆಗ ಅಲ್ಲೇ ಮುಂದ್ಗಡೆ ವೈಷ್ಣವ್ ಬಂದು ನಿಂತ್ಕೊಂಡಿರ್ತಾನೆ. ವೈಷ್ಣವ್ ಈ ಮಾತನ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಶಾಕ್ ಇಂದ ಹಾಗೆ ನಿಂತ್ಕೊಂಡು ಇವ್ರಿಬ್ರನ್ನ ನೋಡ್ತಾ ಇರ್ಬೇಕಾದ್ರೆ ಇವ್ರಿಬ್ರಿಗೂ ಕೂಡ ವೈಷ್ಣವ್ನ ನೋಡ್ಕೊಂಡು ಶಾಕ್ ಆಗ್ಬಿಡುತ್ತೆ. ಏನಣ್ಣ ಇದೆಲ್ಲ, ಎಜುಕೇಟೆಡ್ ಆಗಿ ಈ ತರ ಮಾತಾಡ್ತಿದ್ಯಲ್ಲ, ಪಾಪ ದೊಡ್ಡಮ್ಮ ಬೇಕಾದ್ರೆ ಬಂದ್ಬಿಟ್ಟೆ ಮಹಾಶಯ, ನಿನ್ ಸಂಸಾರನೇ ಸರಿ ಇಲ್ಲ, ದೊಡ್ಡದಾಗಿ ನನ್ಗೇನೆ ಬುದ್ಧಿ ಹೇಳಕ್ಕೆ ಬಂದ್ಬಿಟ್ಟೆ, ಏಯ್ ಹೋಗೋ ನಡಿಯ ಇಲ್ಲಿಂದ, ನೀವ್ ಯಾರು ಹೇಳಿದ್ರು ಅಷ್ಟೇ, ನಾನಿವತ್ತು ಈ ಮದ್ವೆನ ನಿಲ್ಸೇ ನಿಲ್ಲಿಸ್ತೀನಿ ಅಂತ ಆಗ ತಾಂಡವ್ ಅಲ್ಲಿಂದ ಹೊರಟೋಗ್ಬಿಟ್ರೆ ಈ ಕಡೆ ನಿಂತ್ಕೊಳ್ಳೋ ತಾಂಡವ್ ತಾಂಡವ್ ಅಂತ ಹೇಳ್ಕೊಂಡು ಕುಸುಮ ಮತ್ತೆ ವೈಷ್ಣವ್ ಇಬ್ರು ಕೂಡ ತಾಂಡವ್ ಹಿಂದೆ ಬರ್ತಾ ಇರ್ಬೇಕಾದ್ರೆ ಆಗ ಮುಂದ್ಗಡೆ ಹಾಗೆ ನಿಂತ್ಕೊಂಡಿರುವ ಆದಿನ ನೋಡ್ಕೊಂಡು ತಾಂಡವ್ ಅಂತೂ ತುಂಬಾನೇ ಶಾಕ್ ಇಂದ ಅಲ್ಲೇನೆ ನಿಂತ್ಕೊಂಡ್ಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.
ಪ್ರತಿದಿನವೂ ಬೇಕು ಒಂದು ಸ್ಟ್ರಾಂಗ್ ಸ್ಟಾರ್ಟ್. ಹೇಗೆ?